ಹರೇ ಶ್ರೀನಿವಾಸ. ಇವತ್ತು ನಾ ತೀರ್ಥಕ್ಷೇತ್ರಕ್ಕೆ ಹೋಗಿಲ್ಲ. ಇವತ್ತು ಅತ್ಯಂತ ಕೃಷ್ಣನ ಭಕ್ತರನ್ನ ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಅವರು ಎಷ್ಟು ದೂರದಿಂದ ಬಂದಿದ್ದಾರೆ ಗೊತ್ತಾ? ಆದ್ರೆ ಪಾಪ ಅವರು ನಮ್ಮೋರಲ್ಲ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮೋರಂದ್ರೆ ಅದೇನು ವಿಶೇಷತೆ ಅಲ್ಲ, ಆದ್ರೆ ಬೇರೆಯವರು ಎಷ್ಟು ದೂರದಿಂದ ಅವರು ಹೆಂಗ್ ಬಂದಿದ್ದಾರೆ, ಅವರು ಏನಕ್ಕೋಸ್ಕರ ಬಂದಿದ್ದಾರೆ, ಏನು ಎತ್ತ, ಅವ್ರು ಯಾರು ಅಂತ ನಾನು ಅವ್ರನ್ನ ಪರಿಚಯ ಮಾಡಿಸ್ತೀನಿ. ಜಾಸ್ತಿ ನಾನು ಮಾತಾಡಲ್ಲ, ಅವ್ರ ಬಾಯಿಂದನೇ ತಿಳ್ಕೊಳ್ಳೋಣ. ಇವತ್ತು ಎಷ್ಟು ಸಂತೋಷ ಆಗಿದೆ ಗೊತ್ತಾ? ಬನ್ನಿ, ಬೇಗ ಬೇಗ ಬನ್ನಿ, ಅವ್ರು ಯಾರು ಅಂತ ನಾನು ಪರಿಚಯ ಮಾಡಿಸ್ತೀನಿ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ನಿಮ್ಮ ಹೆಸರೇನು?
ಓಂಕಾರ ಮೂರ್ತಿ ಅಂತ.
ನೀವು ಎಲ್ಲಿಂದ ಬಂದಿದ್ದೀರಾ?
ಹೆಬ್ಬಗೋಡಿ ಎಲೆಕ್ಟ್ರಾನಿಕ್ ಸಿಟಿಯಿಂದ ಬಂದಿದ್ದೆ.
ಏನಕ್ಕೋಸ್ಕರ ಬಂದಿದ್ದೀರಾ ಅಂತ ಕೇಳ್ಬೋದಾ?
ಆಮ, ನಾನು ದಾನ ಮಾಡಬೇಕು ಅಂತ ಬಂದಿದ್ದೀನಿ.
ಏನ್ ದಾನ ಮಾಡ್ಬೇಕಾಯ್ತು?
ಶಿಂಶುಮಾರ ಮೂರ್ತಿಯನ್ನು ದಾನ ಮಾಡ್ಬೇಕಂತ ಬಂದಿದ್ದೇನೆ.
ಯಾರು ಹೇಳಿದ್ರು ನಿಮ್ಗೆ ದಾನ ಮಾಡ್ಬೇಕು ಅಂತ?
ಅಂದರೆ ನಾನು ಉಮಾಮಹೇಶ್ವರ ಸಂವಾದ ನೋಡ್ತಿದ್ದೆ. ಕಲ್ಲಾಪುರ ಪವಮಾನಾಚಾರ್ಯವ್ರದ್ದು ತುಂಬ ಮಾಧ್ವ ಸಂಪ್ರದಾಯದ ವಿಡಿಯೋಗಳು ತುಂಬ ನೋಡಿದ್ದೀನಿ. ಅದು ತುಂಬ ಇಂಟ್ರೆಸ್ಟ್ ಆಯಿತು. ಮತ್ತು ನನಗೆ ತುಂಬ ದಿನದಿಂದ ಮಾಡಬೇಕು ಅಂತ ಇದ್ದೆ. ಅದಿವತ್ತು ನನಗೆ ಕೃಷ್ಣ ಈಡೇರಿಸ್ದ. ಮತ್ತು Ramadevi ಮತ್ತು ಅವರ ಆಚಾರ್ಯರು ತುಂಬ ನನಗೆ ಇಷ್ಟ ಆಯ್ತು. ಅವರು ನಮ್ಮನ್ನು ಎಷ್ಟು ಪ್ರೀತಿಯಿಂದ ಕೃಷ್ಣನ ಭಕ್ತರು ಅಂತ ನಮ್ಮನ್ನು ಇಷ್ಟು ಇಷ್ಟಪಡೋದು ನಾನು ಎಲ್ಲೂ ನೋಡಿಲ್ಲ. ಬಟ್ ಅವ್ರು ನಮ್ಮನ್ನು ಕರ್ಕೊಂಬಂದು ಇಷ್ಟೆಲ್ಲ ಮಾಡಿದ್ರು, ನನಗೆ ತುಂಬ ಖುಷಿ ಆಯಿತು. ಮತ್ತು ಅವರನ್ನು ಬ್ರಾಹ್ಮಣರಿಗೆ ಅವರಿಗೆ ಕೊಡ್ಬೇಕಂತ ನನ್ನ ಮನಸ್ಸಲ್ಲಿತ್ತು. ಅದನ್ನು ನಾನು ಶಿಂಶುಮಾರ ಪ್ರತಿಮೆಯನ್ನು ಆಚಾರ್ಯರಿಗೆ ದಾನ ಮಾಡಿದ್ದೀನಿ.
ಏನ್ ಬೆಳಗ್ಗೆ ಎಷ್ಟೊತ್ತಿಗೆ ಹೊರಟ್ರಿ?
ಬೆಳಿಗ್ಗೆ 8 ಗಂಟೆಗೆ ಹೊರಟೆ ಅಮ್ಮ.
ನಿಮ್ಮ ಊರಿಂದ ಇಲ್ಲಿಗೆ ಎಷ್ಟು ಕಿಲೋಮೀಟ್ರು?
ನಮ್ಮೂರಿಂದ ಇಲ್ಲಿಗೆ 135 ಆಗುತ್ತೆ.
ಏನ್ ಹೊಟ್ಟೆ ತುಂಬ ಊಟ ಮಾಡ್ಕೊಂಡ್ ಬಂದಿದ್ದೀರಾ?
ಇಲ್ಲ ಅಮ್ಮ,
ಏನ್ ಕುಡ್ಕೊಂಡ್ ಬಂದಿದ್ದೀರಾ?
ಏನೂ ಇಲ್ಲ ಅಮ್ಮ, ನೀರು ಸ್ವಲ್ಪ ಕುಡ್ದಿದ್ದೆ, ಅಷ್ಟು ಬಿಟ್ಟರೆ
ಯಾಕೆ ಉಪವಾಸದಲ್ಲಿ ಬಂದ್ರಿ?
ದಾನ ಮಾಡ್ಬೇಕಲ್ಲಮ್ಮ, ದಾನ ಮಾಡೋದಕ್ಕೋಸ್ಕರ ಉಪವಾಸ ಬಂದೆ. ಉಪವಾಸದಲ್ಲೇ ದಾನ ಮಾಡಿದ್ದೀನಿ.
ಕೇಳಿಸ್ಕೊಂಡ್ರ? ಇದು ಎಷ್ಟೋ ಜನ ಗೊತ್ತಿಲ್ಲ, ತುಂಬಾ ದೂರದಿಂದ ಬಂದ್ರೆ ಪಾಪ, ನಾನ್ ತಪ್ಪು ಅಂತ ಹೇಳಲ್ಲ, ಏನು ತಿನ್ಕೊಂಡು ಕುಡ್ಕೊಂಡು ಬರ್ತಾರೆ. ಆದ್ರೆ ಓಂಕಾರ ಮೂರ್ತಿ ಏನು ಇಲ್ದೇನೆ ಉಪವಾಸದಲ್ಲಿ ದಾನ ಕೊಡ್ಬೇಕು ಅಂತ ಅಷ್ಟು ದೂರದಿಂದ ಬಂದಿದ್ದಾರೆ. ಆಮೇಲೆ ನೀವು ಎಷ್ಟು ವರ್ಷದಿಂದ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ?
4 ವರ್ಷದಿಂದ ನೋಡ್ತಿದ್ದೀನಮ್ಮ. ಕೊರೋನಾ ಬರೋದಕ್ಕೊಂದು ತಿಂಗಳು ಮುಂಚೆಯಿಂದನೂ ನೋಡ್ತಾ ಇದ್ದೀನಿ.
ಯಾವುದು ಫಸ್ಟ್ ವಿಡಿಯೋ ನೋಡಿದ್ದು?
ಬತ್ತಿ ಮಾಡೋದು ಎಲ್ಲ ನೋಡ್ತಾ ಇದ್ದೆ. ಆವಾಗಿಂದ ಇವತ್ತಿನ ತನಕನೂ ನೋಡ್ತಾ ಇದ್ದೀನಿ. ನಾನು ಅದರಿಂದ ನನಗೆ ತುಂಬ ಲಾಭ ಆಗಿದೆ, ಇಷ್ಟ ಆಗಿದೆ. ಮತ್ತು ನನಗೆ ದೇವರು ಅಂದರೆ ಗೊತ್ತಿರಲಿಲ್ಲ, ಏನೋ ಒಂದು ಪೂಜೆ ಮಾಡ್ಬೇಕಂತ ಮಾಡ್ತಿದ್ದೆ. ಬಟ್ ಇವತ್ತು ಕೃಷ್ಣ ಯಾರು, ರಾಮ ಯಾರು, ವಿಷ್ಣು ಯಾರು, ಶಿವ ಯಾರು, ಬ್ರಹ್ಮದೇವ್ರು ಯಾರು, ಲಕ್ಷ್ಮೀದೇವಿ, ಭೂದೇವಿ, ಇವರೆಲ್ಲ ಯಾರು, ಮತ್ತೆ ಮುಖ್ಯ ಪ್ರಾಣದೇವ್ರು ಯಾರು, ಮಧ್ವಾಚಾರ್ಯರು ಯಾರು, ಇವ್ರ ಬಗ್ಗೆ ಎಲ್ಲ ಪರಿಚಯ ಮಾಡಿಕೊಟ್ರಿ. ಇದನ್ನ ನಾನು ಎಷ್ಟು ಜನ್ಮ ಆದರೂ ತೀರ್ಸಕ್ಕಾಗಲ್ಲ. ದೇವತೆಗಳ ಋಣ, ಭಗವಂತನ ಋಣ ನಿಮ್ಮ ಗುರುಗಳ ಋಣ ತುಂಬ ದೊಡ್ಡದು, ಅದನ್ನು ತೀರ್ಸೋಕ್ಕಾಗಲ್ಲ. ಅದರಿಂದ ನಾನು ಇವೆರಡು ಮಾತು ಹೇಳಕ್ ಇಷ್ಟಪಡ್ತೀನಿ. ಇನ್ನು Ramadevi ಮತ್ತು ಆಚಾರ್ಯರ ಆಶೀರ್ವಾದ ಎಲ್ರಿಗೂ ಸಿಗ್ಲಿ ಅಂತ ಕೇಳ್ತಿದ್ದೀನಿ.
ಆಮೇಲೆ ಇನ್ನೊಂದು ಹೇಳ್ತೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ.
ಹಾಂ, ಇಲ್ಲ.
ನೀವು ಯಾವ ಕ್ಯಾಸ್ಟ್ ಅಂತ ಕೇಳ್ಬೋದಾ?
ಹಾಂ, ಕೇಳಿ ಅಮ್ಮ.
ಯಾವ ಕ್ಯಾಸ್ಟ್ ನೀವು?
ನಾವು ಕನಕದಾಸರು ಇದಾರಲ್ಲ, ಕುರುಬ ಜಾತಿ.
ಹಾಂ, ಕೇಳಿಸ್ಕೊಂಡ್ರ?
ಹ್ಞೂ.
ಅವರು ಕುರುಬ್ರು.
ಹಾಂ
ಮತ್ತೆ ಏನೋ ನೀವು ಹೇಳ್ತಿದ್ರೆ ಏನೋ ತರಕಾರಿ ಅದು ಇದು, ಅದನ್ನ ಹೇಳಿ ಒಂಚೂರು.
ಹಾಂ, ತರಕಾರಿ ಎಲ್ಲ ಕಟ್ ಮಾಡ್ತೀವಿ, ಬೇಯಿಸ್ತೀವಿ, ತಿಂತೀವಿ. ಅಕ್ಕಿಯಲ್ಲಿ ಎಲ್ಲ ಅಕ್ಕಿಯಲ್ಲಿ ಅಭಿಮಾನಿ ದೇವತೆಗಳು ಇರ್ತಾರೆ. ತರಕಾರಿ, ಬೇಳೆ, ಎಣ್ಣೆ ಎಲ್ಲದರಲ್ಲೂ ಅಭಿಮಾನಿ ದೇವತೆಗಳು ಇರ್ತವೆ. ಆದ್ರೆ ನಾವು ಭಗವಂತನಿಗೆ ನೈವೇದ್ಯ ಮಾಡದೆ ದೇವತೆಗಳಿಗೆಲ್ಲ ನೈವೇದ್ಯ, ವೈಶ್ಯದೇವ, ಅಗ್ನಿ ಕಾರ್ಯ ಏನು ಮಾಡದೆ, ಬಲಿಹರಣ ಏನು ಮಾಡದೆ ಹಾಗೆ ತಿಂತಾ ಇದೀವಿ. ಇದು ಮಹಾಪಾಪ ಅಂತ ಅನ್ನಿಸ್ತಾ ಇದೆ.
ಹಾಗೆ ತಿನ್ಬಾರ್ದಾ?
ತಿನ್ಬಾರ್ದಮ್ಮ, ಅದು ತುಂಬಾ ತಪ್ಪು.
ಏನ್ ಮಾಡ್ಬೇಕು?
ಭಗವಂತ ಸೃಷ್ಟಿ ಮಾಡಿದ ಭಗವಂತನಿಗೆ ಇದು ನಿಂದಪ್ಪ ನಮ್ದಲ್ಲ ಅಂತ ಹೇಳಿ ನೈವೇದ್ಯ ಮಾಡಿ, ಆಮೇಲೆ ಭಗವಂತನ ಹೆಂಡತಿಯರಾದ ಪತ್ನಿಯರಿಗೆ ನಾವು ನೈವೇದ್ಯ ಮಾಡಿ, ಪ್ರಾಣದೇವರು ಬ್ರಹ್ಮಾದಿ ದೇವತೆಗಳಿಗೆ ನೈವೇದ್ಯ ಮಾಡಿ, ಬಲಿಹರಣ, ಅಗ್ನಿ ಕಾರ್ಯ, ವೈಶ್ಯದೇವ ಎಲ್ಲ ಮಾಡಿ ಆದ್ಮೇಲೆ ಅದು ನಮಗೆ ಊಟ ಮಾಡೋದಕ್ಕೆ ಒಂದು ಪ್ರಸಾದ ಆಗುತ್ತೆ.
ಪ್ರಸಾದ.
ಅಷ್ಟು ಬಿಟ್ರೆ ನಾವು ಸುಮ್ಮನೆ ತಿಂತಾ ಇದೀವಿ, ಇದು ಒಳ್ಳೇದಲ್ಲ. ಭಗವಂತನ ಮತ್ತು ದೇವತೆಗಳು ತುಂಬಾ ಕೋಪಕ್ಕೆ ಗುರಿ ಆಗ್ತಾ ಇದೀವಿ ಅಂತ ಅನ್ನಿಸ್ತಿದೆ. ಅದು ಆಗ್ತಾನೂ ಇದೆ. ಇವತ್ತು ನೆಮ್ಮದಿ ಇಲ್ಲ ಕಾರಣ ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತ ನನಗೆ ಅನ್ನಿಸ್ತಾ ಇದೆ.
ಕೇಳಿಸ್ಕೊಂಡ್ರ? ಓಂಕಾರ ಮೂರ್ತಿ ಏನ್ ಹೇಳ್ತಾ ಇದಾರೆ ಗೊತ್ತಾ? ದೇವ್ರಿಗೆ ನೈವೇದ್ಯ ಮಾಡದೆ ನಾವು ತಿನ್ಬಾರ್ದು, ಮಹಾಪಾಪ ಅಂತ ಇದಾರೆ. ನೋಡಿ, ಅವರು ಯಾವ ಜಾತಿಲಿ ಹುಟ್ಟಿ ಎಷ್ಟು ಚೆನ್ನಾಗಿ ನಮ್ಮ ಮಾಧವ ಸಂಪ್ರದಾಯದ ಬಗ್ಗೆ ಅವ್ರು ಹೇಳ್ತಾರೆ.
ಹ್ಮ್.
ನನಗೆ ಎಷ್ಟು ಸಂತೋಷ ಆಗೋಗಿದೆ. ಇವತ್ತು ಊಟ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ಪಾಪ ಬಂದ್ರು, ಅಲ್ಲಿಂದ ಬಂದು ದಾನ ಕೊಟ್ರು. ಹಾಗೇನೆ ವಿದ್ಯಾಪೀಠದ ಹತ್ರ ಬಂದು ಕೃಷ್ಣನ್ನ ಎಲ್ಲಾರನ್ನು, ಎಲ್ಲಾ ದೇವತೆಗಳನ್ನ ಎಲ್ಲಾರನ್ನು ನೋಡಿ ಖುಷಿ ಪಟ್ಟು ಆಮೇಲೆ ನಮ್ಮನೆಗೆ ಬಂದ್ರು. ಬಂದ ತಕ್ಷಣ ಅವರು ದಾನ ಕೊಟ್ರು. ಏನ್ ದಾನ ಅಂತ ಆಮೇಲೆ ತೋರಿಸ್ತೀನಿ ನಿಮಗೆ. ನಮ್ಮನೆಗೆ ಬಂದ ತಕ್ಷಣ ತುಂಬಾ ಜನ ಅಂತಾರೆ, ಅದು ನಾನು ನಿಮ್ಗೆ ಹೇಳಲ್ಲ.
ಹಾ,
ನಿಮ್ಗೆ ಏನ್ ಅನ್ನಿಸ್ತು?
ಇಲ್ಲಿ ಬರ್ತಾ ಬಸ್ ಇಳಿದಾಗ ನನಗೆ ವಿದ್ಯಾಪೀಠ ರೋಡ್ ನೋಡಿದಾಗ ಮತ್ತೆ ದೇವಸ್ಥಾನ ನೋಡಿದಾಗ ವೈಬ್ರೇಷನ್ ತುಂಬಾ ಸ್ಟಾರ್ಟ್ ಆಯ್ತಮ್ಮ. ದೇವಸ್ಥಾನಕ್ಕೆ ಹೋದಾಗ ವೈಕುಂಠಕ್ಕೆ ಹೋಗ್ತಾ ಇದ್ದೀನೇನೋ ಅನ್ನಿಸ್ತು. ಆಮೇಲೆ ಆಚಾರ್ಯರು ಬಂದರು. ಆಚಾರ್ಯರ ದರ್ಶನ ಆದಾಗ ನಾನು ಕೃಷ್ಣನ ದರ್ಶನನೇ ಆಯಿತು ಅಂದ್ಕೊಂಡೆ. ಆಮೇಲೆ ಇಲ್ಲಿಗೆ ಬಂದಮೇಲೆ ತುಂಬ ರೋಮಾಂಚನ ಆಯಿತು, ನನಗೆ ತುಂಬ ಇಷ್ಟ ಆಯಿತು. ನಮಗೆ ಮೋಕ್ಷ ಆಗೋದ್ರಲ್ಲಿ ಗ್ಯಾರಂಟಿ ಅಂತ ಅನ್ನಿಸ್ತಾ ಇದೆ. ಯಾಕೆಂದ್ರೆ ನಾವು ಹಿಡ್ದಿರೋದು ಸಾಮಾನ್ಯದರ ಪಾದ ಹಿಡ್ದಿಲ್ಲ, ಮಾಧ್ವ ಸಂಪ್ರದಾಯದ Ramadevi ಮತ್ತು ಆಚಾರ್ಯರ ಪಾದ ಹಿಡ್ದಿದ್ದೀವಿ. ನಾವು ಹೋಗೇ ಹೋಗ್ತೀವಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಕೃಷ್ಣ ಅದು ಈಡೇರಿಸೇ ಈಡೇರಿಸ್ತಾನೆ ಅಂತ ನಾನು ನನ್ನ ಮನಸ್ಸಲ್ಲಿದ್ದಿದ್ದೆಲ್ಲ ಹೇಳಿದ್ದೀನಿ.
ನೀವು ಹೇಳ್ತಾ ಇದ್ರೆ ನನ್ಗೆ ಎಷ್ಟು ಸಂತೋಷ ಆಗುತ್ತೆ ಅಂದ್ರೆ, ಕೃಷ್ಣ ಎಂಥವ್ರನ್ನಾದ್ರೂ ಕೂಡ ಪರಿವರ್ತನೆ ಮಾಡ್ಬಿಡ್ತಾನೆ.
ಇರ್ಲಿ. ಆಮ
ನಾವ್ ಏನ್ ಮಾಡ್ಬೇಕು ಅಂದ್ರೆ ಅವನ್ ಸ್ಮರಣೆ ಮಾಡ್ಬೇಕು.
ಆಮ.
ಮತ್ತೆ ನೀವು ಏಕಾದಶಿ ಚೆನ್ನಾಗಿ ಊಟ ಮಾಡ್ತೀರಾ?
ಇಲ್ಲ ಅಮ್ಮ, ನಾನು ನೀರ್ನು ಕುಡಿಯೋದಿಲ್ಲ. ಆ ಥರ ಏಕಾದಶಿ ಮಾಡಿ ಇನ್ನು ಬೆಳಿಗ್ಗೆ ಎದ್ದು ನಾನು ಪಾಲನೆ ಮಾಡೋದೇ ಲೇಟ್ ಆಗುತ್ತೆ, ಆದ್ರೂ ನಾನು ನೀರು ಕುಡಿಯೋದಿಲ್ಲ.
ಕೇಳಿಸ್ಕೊಂಡ್ರ?
ದೇವ್ರಿಗೆ ನೈವೇದ್ಯ ಮಾಡಿ ಆದ್ಮೇಲೆ ಅಂದ್ರೆ ಅದೊಂದು ಸ್ವಲ್ಪ ತೀರ್ಥ ಹಾಕಿ ಊಟ ಮಾಡ್ಬೇಕಾದ್ರೆ ಪ್ರಾಣಾಯಸ್ವ ಅಪನಾಯಸ್ವ ಉದನಾಯಸ್ವ ಸಮನಾಯಸ್ವ ವ್ಯಾನಾಯಸ್ವ ಅಂತ ಹೇಳಿ ಪ್ರಾಣ ದೇವರು ನಮ್ಮ ಒಳಗಡೆ ಇರ್ತಾರಂತೆ, 10 ರೂಪದಲ್ಲಿ ಇರ್ತಾರಂತೆ. ನಮಗೆ ಗೊತ್ತಿರೋದು 5 ರೂಪ. ಅದಕ್ಕೆ 5 ರೂಪದಲ್ಲೇ ಕೊಟ್ರೆ ನಮಗೆ ಮುಂದಿನ ಏಕಾದಶಿಗೆ ಪ್ರಾಣದೇವರು ನಮ್ಮ ಒಳಗೂ ಹೊರಗೂ ಹೋಗೋದು.
ಯಾವ್ದು ಗೊತ್ತಾ 5 ರೂಪ?
ಆಮೇಲೆ ಅವ್ರ ಅಷ್ಟು ನನಗೆ ಕಿರು ಪರಿಚಯ ಅಷ್ಟೇ, ಆದ್ರೆ ನಮ್ಮ ಒಳಗೂ ಹೊರಗೂ ಹೋಗ್ತಾರೆ. ಪ್ರಾಣದೇವ್ರು ಇದ್ದೇ ಇದ್ದಾರೆ, ಮತ್ತೆಲ್ಲ ದೇವತೆಗಳು ನಿಯಮನೆ ಮಾಡ್ತಾರೆ. ಮತ್ತೆ ಇನ್ನೊಂದೇನಂದ್ರೆ ನಮಗೆ ಮುಂದಿನ ಏಕಾದಶಿ ಮಾಡೋದಕ್ಕೆ ಶಕ್ತಿ ಕೊಡೋರು ಅವರೇ. ಮತ್ತೆ ಏಕಾದಶಿ ಮಾಡಿ ಸಾಧನೆ ಮಾಡಿ ನಮ್ಮಲ್ಲಿರೋ ಕಲಿ ದೋಷವನ್ನು ಓಡಿಸುವವರು ಅವರೇ. ಮತ್ತು ರಾಕ್ಷಸರನ್ನೆಲ್ಲ ಅವ್ರು ಏನ್ ಮಾಡೋದಕ್ಕೂ ಬಿಡದೆ ತಡೆಯೋರು ಅವರೇ. ನಮ್ಮ ಎಡಭಾಗದಲ್ಲಿ ರಾಕ್ಷಸರು ಇರ್ತಾರಂತೆ, ಆಮೇಲೆ ಬಲಭಾಗದಲ್ಲಿ ದೇವತೆಗಳಿರ್ತಾರೆ. ದೇವತೆಗಳೆಲ್ಲ ಈ ಕೆಲಸ ಈ ಕೆಲಸ ಮಾಡಿ.
ನೋಡಿ, ನೀವು ಹೇಳ್ತಾ ಇದ್ದೀರಾ ಅಂತ ಆಚಾರ ಅಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಕುರುಬ್ರು ಅವ್ರ ಬಾಯಿಂದ ಎಂತ ಮಾತುಗಳು ಬರ್ತಾ ಇದೆ. ನಾವು ಪುಣ್ಯ ಮಾಡಿದೀವಿ.
ಆಮ ಆಮ. ಈ ಒಂದೊಂದು ನರನಾಡಿಗೂ ಒಬ್ಬೊಬ್ರು ದೇವತೆಗಳಿದ್ದಾರಂತೆ. ಆ 33 ಕೋಟಿ ದೇವತೆಗಳು ಎಲ್ಲೂ ಇಲ್ಲ, ನಮ್ಮಲ್ಲೂ ಇದ್ದಾರೆ, ಗೋವಿನಲ್ಲೂ ಇದ್ದಾರೆ. ಗೋವಿನಲ್ಲಿ ವಿಶೇಷವಾಗಿದ್ದಾರೆ, ಬ್ರಾಹ್ಮಣರಲ್ಲಿ ವಿಶೇಷವಾಗಿದ್ದಾರೆ. ಆದ್ರೆ ಶೂದ್ರರು ಅಂತಂದು ದೇವ್ರು ಯಾರಿಗೂ ಮೋಸ ಮಾಡಿಲ್ಲ, ಎಲ್ಲಾರ್ಗೂ ಒಂದೇ ಸಮ ಕೊಟ್ಟಿದ್ದಾರೆ. ಆದ್ರೆ ನಾವು ತಪ್ಪು ತಪ್ಪಾಗಿ ವಿಂಗಡಣೆ ಮಾಡ್ಕೊಂಡು ನಾವು ಮೂಢ ಸಂಪ್ರದಾಯದಿಂದ ಬದುಕ್ತಿದೀವಿ. ಅದರಿಂದ ಹೊರಗೆ ಬಂದು ಬ್ರಾಹ್ಮಣರ ಮಾಧ್ವರ ಪಾದ ಹಿಡಿದು ಎಲ್ಲರೂ ಉದ್ಧಾರ ಆಗೋಣ, ಎಲ್ಲರೂ ವೈಕುಂಠಕ್ಕೆ ಹೋಗೋಣ. ಈ ಕಲಿಯುಗ ಸಾಕು, ಮತ್ತೆ ಈ ಭೂಮಿ ಮೇಲೆ ಬಂದು ಸಾಕು, ಈ ಸಂಸಾರ ಜೀವನ ಬೇಡ ಅಂತ ನಾನು ಹೇಳ್ತಾ ಇದ್ದೀನಿ. ನಾವು ಮಾಧ್ವರನ್ನ ತುಂಬಾ ನಂಬಬೇಕು, ಶ್ರದ್ಧಾ ಭಕ್ತಿಯಿಂದ ನಂಬಬೇಕು. ಸುಮ್ನೆ ಇಲ್ಲದ್ದೆಲ್ಲ ಅಪಚಾರ ಮಾತಾಡೋದು ದೊಡ್ಡದು ಒಳ್ಳೇದಲ್ಲ. ಬ್ರಾಹ್ಮಣರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು ಇಷ್ಟನೂ ಆಗಲ್ಲ, ನನಗೆ ತುಂಬಾ ನೋವಾಗುತ್ತೆ. ಯಾಕೆಂದ್ರೆ ಅವರು ಒಂದ್ ಏಕಾದಶಿ ಇದ್ ನೋಡಿ ಅದರಿಂದ ಆಗ ನೋವು ಎಷ್ಟು, ಶ್ರಮ ಎಷ್ಟು. ಆದ್ರೆ ಅವರು ನಾವು ಒಂದ್ ಏಕಾದಶಿ ಇರ್ತೀವಿ, ಅವರು ತಿಂಗಳಿಗೆ ಒಂದೊಂದ್ಸಲ ವಿಷ್ಣು ಪಂಚಕ ಮಾಡಿದ್ರೆ 5 ತಿಂಗಳಲ್ಲಿ 5 ದಿನ ಉಪವಾಸ ಇರ್ಬೇಕು. ಆಮೇಲೆ 5 ಉಪವಾಸ ಇರ್ಬೇಕು.
ತಿಂಗಳಲ್ಲಿ 5 ಉಪವಾಸ.
ಅದು ಮಧ್ಯದಲ್ಲಿ ಏನು ಕುಡಿಬಾರ್ದು, ಮತ್ತ್ ಸಾಯಂಕಾಲ ಊಟ ಮಾಡೋದು ಆ ಥರ ಏನಿರಲ್ಲ. ಅವೆಲ್ಲ ತುಂಬಾ ಇದೆ ಪದ್ಧತಿಗಳು. ಅಷ್ಟೆಲ್ಲ ಇಲ್ಲದೆ ಮತ್ತೆ ಕಾಮ ಕ್ರೋಧ ಇಂದ್ರಿಯಗಳು ನಿಗ್ರಹ ಮಾಡ್ಬೇಕು ಅಷ್ಟು. ಮತ್ತೆ ಪರಸ್ತ್ರೀ ಪರಪುರುಷರನ್ನ ಅವ್ರು ಎಂದೂ ಕೆಟ್ಟ ದೃಷ್ಟಿಯಲ್ಲಿ ನೋಡಬಾರ್ದು. ಆ ಥರ ಎಲ್ಲ ನಿಗ್ರಹ ಮಾಡಿ ಸಿಕ್ಕಿದ ಕಡೆ ಎಲ್ಲ ತಿಂದೆ ಊಟ ಮಾಡದೆ ಅಷ್ಟೆಲ್ಲ ಮಾಡಿ ಅವರು ತುಂಬ ಶ್ರದ್ಧಾಭಕ್ತಿಯಿಂದ ಇದ್ದಾರೆ. ಅವ್ರನ್ನ ನಾವು ತುಂಬ ಬಾಯಿಗೆ ಬಂದಂಗೆ ಮಾತಾಡಿದ್ರೆ ದೇವ್ರು ಕ್ಷಮಿಸಲ್ಲ. ಸ್ವಲ್ಪ ನೋಡ್ಕೊಂಡು ಬ್ರಾಹ್ಮಣರ ಬಗ್ಗೆ ಮಾತಾಡುವಾಗ ಸರಿಯಾಗಿ ಮಾತಾಡ್ಬೇಕಂತ ನಾನು ಹೇಳ್ತಿದ್ದೀನಿ. ಯಾರಿಗಾದ್ರೂ ನೋವಾಗಿದ್ರೆ ದಯಮಾಡಿ ಕ್ಷಮಿಸಿ ಅಂತ.
ಎಷ್ಟೊಂದೆಲ್ಲ ಮಾತಾಡೋದು ಕಲ್ತ್ಕೊಂಡ್ಬಿಟ್ಟಿದ್ದೀರಾ. ನನಗೆ ಬರೀ
ಯಾಕೆಂದ್ರೆ ಕರುಳು ತುಂಬಾ ಚುರುಕಂತಮ್ಮ. ಯಾವ್ದೋ ಜನ್ಮದಲ್ಲಿ ಏನೋ ಆಗಿದ್ನೇನೋ ಗೊತ್ತಿಲ್ಲ, ಬಟ್ ಈ ಜನ್ಮದಲ್ಲಿ ಅವ್ರ ಪದ್ಧತಿ ತುಂಬಾ ಕಷ್ಟ. ಎಲ್ಲಾದ್ರೂ ಔಟ್ಸೈಡ್ ಓಡಾಡ್ ಬಂದ್ರೆ ಮತ್ ಸಾಯಂಕಾಲ ಸ್ನಾನ ಮಾಡ್ಲೇಬೇಕು. ದಿನಕ್ 3 ಸಲ ಸ್ನಾನ ಮಾಡಿ. ಮತ್ತು ನಾವು ಚಳಿ ಅಂತ ಮಲಗ್ತೀವಿ, ಅವ್ರು ಮಲಗ ಆಗಿಲ್ಲ. ಎದ್ದು ಚಳಿ ಆಗ್ಲಿ ತಣ್ಣೀರಲ್ಲಿ ಸ್ನಾನ ಮಾಡ್ಬೇಕು. ನಾವು ತಣ್ಣೀರ್ ಮುಟ್ಟಕ್ಕೆ ಭಯ ಪಡ್ತೀವಿ. ಎಷ್ಟು ತುಂಬಾ ಕಷ್ಟ ಇದೆ. ಬ್ರಾಹ್ಮಣರನ್ನ ನಾವೆಲ್ಲ ದೇವರು ಮತ್ತೆ ಅವ್ರನ್ನ ವಿಶೇಷವಾಗಿ ಅವರಲ್ಲಿ ಸನ್ನಿಧಾನ ಇದೆ ಅಂತ ನಾವು ತುಂಬಾ ಅವ್ರನ್ನ ನೆನಪು ಮಾಡ್ಕೋಬೇಕು. ಸುಮ್ಮನೆ ನಾವು ಬಾಯಿ ಬಂದಂಗೆ ಮಾತಾಡೋದು ಒಳ್ಳೇದಲ್ಲ. ಬ್ರಾಹ್ಮಣರ ಪಾದದ ಧೂಳು ಎಲ್ಲಾರ ತಲೆಗೂ ಬೀಳ್ಬೇಕು. ಇದನ್ನ ನಾನು ತುಂಬಾ ಇಷ್ಟಪಡ್ತೀನಿ. ಭಗವಂತನ ರೂಪ ಎಲ್ಲಾ ರೂಪದಲ್ಲೂ ಅವತಾರ ಮಾಡಿದ್ದಾನೆ. ಶೂದ್ರರಾದ್ರೂ ಕೃಷ್ಣನ ರೂಪದಲ್ಲಿ ಬಂದು ಯಾದವ ಜಾತಿಯಲ್ಲಿ ಬಂದು ಶೂದ್ರರು ಹೇಗಿರ್ಬೇಕಂತ ತೋರ್ಸಿದಾನೆ. ರಾಮನಾಗಿ ಕ್ಷತ್ರಿಯರಲ್ಲಿ ಆಗಿರ್ಬೇಕಂತ ತೋರ್ಸಿದಾನೆ. ಆಮೇಲೆ ಪರಶುರಾಮ ವಾಮನ ರೂಪದಲ್ಲಿ ಬ್ರಾಹ್ಮಣರು ಹೇಗಿರ್ಬೇಕಂತ ತೋರ್ಸಿದಾನೆ. ಎಲ್ಲಾ ರೂಪನೂ ಭಗವಂತನಿಗೆ ಇಷ್ಟನೇ. ಎಲ್ಲ ಅವನ್ ಮಕ್ಕಳೇ, ಎಲ್ಲಾರು ಅವನು ಬ್ರಾಹ್ಮಣರು ಭಗವಂತನ ಮುಖದಲ್ಲಿ ಹುಟ್ಟಿದ್ರಂತೆ, ಹೊಟ್ಟೆಯಲ್ಲಿ ಕ್ಷತ್ರಿಯರು ಹುಟ್ಟಿದ್ರಂತೆ, ತೊಡೆ ಭಾಗದಲ್ಲಿ ವೈಶ್ಯರು ಹುಟ್ಟಿದ್ರಂತೆ, ಪಾದದಲ್ಲಿ ಶೂದ್ರರು ಹುಟ್ಟಿದ್ರಂತೆ. ಆ ತರ ಶೂದ್ರ ಅಭಿಮಾನಿ ದೇವತೆಗಳು ಹುಟ್ಟಿದ್ದಾರೆ. ಆದ್ರಿಂದ ನಾವು ಭಗವಂತನ ಯಾರಿಗೂ ಯಾರು ಭೇದ ಇಲ್ಲ, ಅವನಿಗೆ ಎಲ್ಲರೂ ಒಂದೇ. ನಾವು ಬ್ರಾಹ್ಮಣರ ಅವ್ರು ನಡತೆ ಅವ್ರು ಹೇಗಿರ್ತಾರೆ ಅದು ಅಷ್ಟು ಪಾಲ್ಸಾಗದಿದ್ರು ಸ್ವಲ್ಪನಾದ್ರೂ ಪಾಲಿಸಿ. ಕನಕದಾಸರು ಇನ್ನಿತರ ವಾಲ್ಮೀಕಿಗಳು ಇವರೆಲ್ಲ ದೊಡ್ಡ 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 ಋಷಿಗಳು ಎಲ್ಲ ಎಷ್ಟು ಪಾಲಿಸಿದಾರೆ ಅಷ್ಟಾದ್ರೂ ಪಾಲಿಸೋಣ. ಅಷ್ಟು ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಕೊನೆ ಪಕ್ಷ ಏಕಾದಶಿ ವ್ರತ ಮಾಡಿ Ramadevi ಅವರು ಹೇಳ್ತಕ್ಕಂಥ ವಿಡಿಯೋಗಳು ಇವೆಲ್ಲ ಯಾವುದು ತಪ್ಪದೆ ಮಾಧ್ವರನ್ನ ನಾವು ತುಂಬ ಇಷ್ಟಪಟ್ಟು, ಭಗವಂತನಷ್ಟೇ ಇಷ್ಟಪಟ್ಟು, ಭಗವಂತನ ಸ್ವಲ್ಪ ಕಡಿಮೆ ಇಷ್ಟಪಟ್ಟರು ಪರವಾಗಿಲ್ಲ, ಮಾಧ್ವರನ್ನ ತುಂಬ ಇಷ್ಟಪಡ್ಬೇಕು. ಯಾಕೆಂದ್ರೆ ನಾವು ಭಗವಂತನ ನೋಡೋಕ್ಕೂ ಆಗುತ್ತಾ ಇಲ್ಲ ಗೊತ್ತಿಲ್ಲ. ಅವ್ರನ್ನ ಅವ್ರ ಪಾದ ಹಿಡಿದ್ರೆ ಅವರು ಪ್ರಾಣದೇವ್ರ ಪಾದ ಹಿಡಿತಾರೆ. ಪ್ರಾಣದೇವರು ಯಾವ ಮನೆಯವರು ಅಂದ್ರೆ ಹನುಮನ್ ಮನೆಯವರು ಅಂದ್ರೆ ಸಾಕು, ನಾವೆಲ್ಲ ಒಂಥರ ಟ್ರೈನಲ್ಲಿ ಹೋದಾಗೆ ಹೋಗಿ ವೈಕುಂಠ ಸೇರ್ಬೋದು ಅಂತ ನನ್ನ ಅಭಿಪ್ರಾಯ. ತುಂಬಾ ಜಾಸ್ತಿ ಇದೆ, ಬಟ್ ನನಗೆ ಒಂದಿನ ಆದ್ರೂ ಆಗಲ್ಲ ಇವ್ರ ಬಗ್ಗೆ ಹೇಳೋದಕ್ಕೆ. ಯಾಕೆಂದ್ರೆ ಒಂದ್ ಸ್ವಲ್ಪನೂ ಅರಿವು ಜ್ಞಾನ ಇರ್ಲಿಲ್ಲ ನನಗೆ. ಉಮಾಮಹೇಶ್ವರ ಸಂವಾದ ಕಲ್ಲಾಪುರ ಪವಮಾನಾಚಾರ್ಯರು ಹೇಳಿದ್ದು ಕೇಳಿ ನಾವು ಮಾಡಿದ ಪಾಪಗಳು, ತುಂಬ ಪಾಪಗಳು ಮಾಡಿದ್ದೀವಿ. ಆ ಪಾಪದಿಂದ ಇಷ್ಟೆಲ್ಲ ಕಷ್ಟ ಅನುಭವಿಸ್ತಿದ್ದೀವಿ. ಆದ್ರೆ ನಮಗೆ ದೇವರು ತುಂಬ ಕಡಿಮೆ ಕೊಟ್ಟಿದ್ದಾನೆ, ಏನು ಕೊಟ್ಟಿಲ್ಲ. ಸ್ವಲ್ಪ ಸ್ವಲ್ಪಕ್ಕೆ ನಾವು ಭಗವಂತನ ಮೇಲೆ ಬೇಜಾರು ಮಾಡ್ಕೊಳ್ತೀವಿ. ನಾವು ಮಾಡೋ ಪಾಪ ತುಂಬ ದೊಡ್ಡದು. ಅದರಿಂದ ನಾನು ಹೇಳ್ತಾ ಇರೋದು, ಅವರು ನನ್ನ ಕೈಲಾದಷ್ಟು ಬ್ರಾಹ್ಮಣ ಸೇವೆ ಮಾಡೋಣ ಅಂತ ಇಷ್ಟಪಡ್ತೀನಿ.
ಆಮೇಲೆ ಇನ್ನೊಂದು ಕೇಳ್ತೀನಿ, ಏನ್ ತಪ್ಪು ತಿಳ್ಕೊಬೇಡಿ, ಪ್ಯೂರ್ ವೆಜಿಟೇರಿಯನ್ ಆಗಿದ್ದೀರಾ?
ಹಾಂ, ಏನಿಲ್ಲ. ಹಾಂ, ನಾನು ಮೊದ್ಲಿಂದಾನು ಚಿಕ್ಕ ವಯಸ್ಸಿಂದಾನು ನಾನು ಪ್ಯೂರ್ ವೆಜಿಟೇರಿಯನ್ನೇ.
ಕೇಳಿಸ್ಕೊಂಡ್ರಾ ನೋಡಿ.
ನಾನು ಚಿಕ್ಕ ವಯಸ್ಸಿಂದಾನೇ ನಮ್ಮಮ್ಮ ಪಾಯಸ ಮಾಡಿ ಇಟ್ಟರೆ ಅದು ಸಾಯಂಕಾಲ ತನಕ ಬರೀ ಪಾಯಸನೇ ತಿಂದು ಜೀವನ ಮಾಡಿದ್ದೀನಿ. ಭಗವಂತ ನನ್ನನ್ನು ಒಂಚೂರು ಯಾವ ಥರ ತಾವರೆ ಹೂವಲ್ಲಿ ಕೆಸರು ಬರುತ್ತಲ್ಲ, ಕೆಸರನ್ನೆಲ್ಲ ತಪ್ಪಿಸಿ ಹೂವು ಮಾತ್ರ ಬೇಕು ಅನ್ನೋ ಥರ ಬೆಳೆಸ್ದ. ಬಟ್ ಭಗವಂತನ ಋಣ ನಾನು ಯಾವತ್ತೂ ಮರೆಯಲ್ಲ. ಅಂದರೆ ನನಗೆ ಅವಾಗ ಯಾರು ಗುರುಗಳೇ ಇರಲಿಲ್ಲ. ಚಿಕ್ಕ ವಯಸ್ಸಿಂದಾನೇ ನನಗೆ ಭಗವಂತನೇ ಗುರುವಾಗಿ ಅವನು ಇವತ್ತು ನೀ ದೊಡ್ಡನಾದ್ಮೇಲೆ ಈ Ramadevi ಮತ್ತು ಆಚಾರ್ಯರನ್ನ ಗುರುವಾಗಿ ನೇಮಿಸಿದಾನೆ. ನಾನು ಯಾವಾಗ ಅವ್ರನ್ನ ಹೃದಯದಲ್ಲಿಟ್ಟು ಗುರು ಅಂತ ನಾನು ಪೂಜಿಸ್ತೀನಿ. ಅವರೇ ನನಗೆ ಗುರು. ಅವರೇ ಮಧ್ವಾಚಾರ್ಯರನ್ನ ನಾವು ನೋಡೋ ಅಷ್ಟು ದೊಡ್ಡ ಗುಣ ಇಲ್ಲ. ಯಾಕೆಂದ್ರೆ ಮಧ್ವಾಚಾರ್ಯರ ಹೆಸರೇಳೋ ಯೋಗ್ಯತೆನೂ ನಮಗಿಲ್ಲ. ಆಚಾರ್ಯರು ಮತ್ತು ರಮಾದೇವಿನೇ ನನ್ನ ಗುರುಗಳು, ಅವರನ್ನೇ ನಂಬಿದ್ದೀನಿ. ಅಷ್ಟು ಮಾತ್ರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಶ್ರೀ ಕೃಷ್ಣಾರ್ಪಣಮಸ್ತು.
ಶ್ರೀ ಕೃಷ್ಣಾರ್ಪಣ ಮಸ್ತು, ಮಧ್ವೇಶಾರ್ಪಣ ಮಸ್ತು.
ನೋಡಿದ್ರ ನಮ್ಮ ಓಂಕಾರ ಮೂರ್ತಿ ಮಾತಿಗೆ ನನಗೆ ಮಾತಾಡಕ್ಕೆ ಆಗ್ತಿಲ್ಲ. ಎಷ್ಟು ತಿಳ್ಕೊಂಡಿದ್ದಾನೆ ನೋಡಿ. ನಾನು ಅವ್ರ ಮುಖನೂ ಕೂಡ ನಾನು ನೋಡಿಲ್ಲ. 4 ವರ್ಷದಿಂದ ನಾನು ಲಕ್ಷ ಬತ್ತಿ ಮಾಡ್ತಾ ಇದ್ದೆ, ಅದನ್ನೆಲ್ಲ ಅವನು ನೋಡಿದಾನೆ. ಎಷ್ಟು ದೂರದಿಂದ ಬಂದಿದ್ದಾನೆ ಇವನ ನನಗೆ.
ಮತ್ತ ದಾನ ಮಾಡ್ಬೇಕಾದ್ರೆ ನಮ್ಮ ಕೈಯಿಂದ ದಾನ ಕೊಟ್ಟಿದ್ದು ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈಯಲ್ಲಿ ಗೊತ್ತಾಗ್ಬಾರ್ದಂತೆ. ಹೆಂಡತಿ ಮಕ್ಕಳಿಗೂ ಸಹ ಗೊತ್ತಾಗದೆ ಇರೋ ತರ ದಾನ ಕೊಡ್ಬೇಕಂತೆ. ಕೊಡುವಾಗ ನಮ್ಮಲ್ಲಿ ನಿಂತು ಬಿಂಬರೂಪಿ ಭಗವಂತ ಇಸ್ಕೊಳ್ಳೋ ಅಂತ ಬ್ರಾಹ್ಮಣರಲ್ಲಿ ಎಡಭಾಗದಲ್ಲಿ 35,000 ಭಗವಂತನ ರೂಪ ಚಿಂತನೆ ಮಾಡಿ, ಬಲಭಾಗದಲ್ಲಿ 35,000 ಭಗವಂತನ ಚಿಂತನೆ ಮಾಡಿ, ಒಟ್ಟು 70,000 ಭಗವಂತನ ಚಿಂತನೆ ಮಾಡಿ ಅವರಿಗೆ ದಾನ ಕೊಡುವಾಗ ಕೊಟ್ಟ ಮೇಲೆ ನಾವು 5 ಸುತ್ತು ಪ್ರದಕ್ಷಿಣೆ ಮಾಡಿ ಅವರಿಗೆ ಮಂತ್ರ ಶ್ಲೋಕ ಏನು ಹೇಳಕ್ಕಾಗದಿದ್ರು ಪರವಾಗಿಲ್ಲ, ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಲಕ್ಷ್ಮೀನಾರಾಯಣ ಪ್ರೇರಣೆಯ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಂ ಶ್ರೀ ಕೃಷ್ಣಾರ್ಪಣ ಮಸ್ತು ಮಧ್ವೇಶಾರ್ಪಣ ಮಸ್ತು ಅಂದ್ರೆ ಭಗವಂತ ಇಷ್ಟಾದ್ರೂ ನಮಗೆ ತಿಳಿಸ್ಕೊಟ್ನಲ್ಲ ಈ ಒಂದು ಜಾತಿಯಲ್ಲಿ ಬಂದ್ರು ಅಂತ ನನಗೆ ತುಂಬಾ ಖುಷಿ ಆಗ್ತಿದೆ.
72.
ನಾವು ಸರಿಯಾದ ರೀತಿಯಿಂದ ಹೋಗೋಣ, ಅವ್ರ ರೋಡಲ್ಲೇ ಹೋಗೋಣ, ಬೇರೆ ಕಟ್ ರೂಟ್ ಎಲ್ಲ ಬೇಡ. ಮತ್ತು ಬ್ರಾಹ್ಮಣರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ, ನಮ್ಮಲ್ಲಿರೋ ಕೆಟ್ಟ ಗುಣಗಳೆಲ್ಲ ಹೋಗ್ತವೆ, ಒಳ್ಳೆ ಗುಣ ಸಾತ್ವಿಕ ಗುಣ ಬರುತ್ತೆ. ಅದರಿಂದ ನಾನು ತುಂಬ ಇಷ್ಟಪಡ್ತೀನಿ. ನಾನು ಜಾತಿ ಅಂತ ಅಲ್ಲ, ಅವರಲ್ಲಿರೋ ಗುಣಗಳು ತುಂಬ ಒಳ್ಳೆ ಗುಣ ಇದ್ದಾವೆ. ಅದರಿಂದ ನಾನು ಅವ್ರನ್ನ ತುಂಬ ಇಷ್ಟಪಡ್ತೀನಿ.
ಕೇಳಿಸ್ಕೊಂಡ್ರ?
ಹ್ಮ್
ಇನ್ನೇನು ಮಾತಾಡೋಕೆ ಏನಿಲ್ಲ.
ಹ್ಮ್
ಓಂಕಾರ ಮೂರ್ತಿ ತುಂಬ ಚೆನ್ನಾಗಿ ತಿಳ್ಕೊಂಡ್ಬಿಟ್ಟಿದ್ದಾನೆ. ಅವನು ನಮ್ಮ ಮನೆಗೆ ಬಂದಿದ್ದೇ ನಮ್ಮ ಭಾಗ್ಯ. ಅವನಿಗೆ ನನ್ನ ಕಡೆಯಿಂದ ಭಕ್ತಿಪೂರ್ವಕ ನಮಸ್ಕಾರ.
ಹ್ಮ್ ಏನಿಲ್ಲ ಅಮ್ಮ, ಇದು ಗುರುಗಳಿಂದ ನಮಸ್ಕಾರ ಅಲ್ಲ, ಅದು ನಮಗೆ ಎರಡು ಕೈಯಿಂದ ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಇಲ್ಲ,
ಯಾಕೆಂದ್ರೆ ನಾವು ಅವರಿಗೆ ಪಾದಧೂಳಿಗೂ ಸಮ ಇಲ್ಲ. ಅವರು ತುಂಬಾ ರಥ ನಿಯಮ, ಭಗವಂತನ ದರ್ಶನ ಮತ್ತೆ ಗುರುಗಳು ಬೃಂದಾವನ ದರ್ಶನ ಎಲ್ಲ ಮಾಡಿ ತುಂಬಾ ಪುಣ್ಯ ಪಡ್ಕೊಂಡಿದ್ದಾರೆ. ನದಿ ಸ್ನಾನಗಳು ಅವರು ಚಿಕ್ಕ ವಯಸ್ಸಿಂದನೂ ಅದು ಬಂದಿದೆ. ನಾವು ಮಧ್ಯದಲ್ಲಿ ಬಂದಿರೋದು, ಅದು ಜಾಸ್ತಿ ಇಲ್ಲ. ಅದು ಸ್ವಲ್ಪ ಸ್ವಲ್ಪ ಮನಸ್ಸು ಶುದ್ಧ ಇದ್ರೆ ಕಾಯ ಶುದ್ಧ ಇರಲ್ಲ, ಕಾಯ ಶುದ್ಧ ಇದ್ರೆ ಮನಸ್ಸು ಶುದ್ಧ ಇರಲ್ಲ. ಎಲ್ಲ ಶುದ್ಧದಿಂದ ಮಾಡಿರೋ ಅವರು. ಅವರಿಂದ ನಾವು ನಮಸ್ಕಾರ ಮಾಡಿಸ್ಕೊಳಷ್ಟು ದೊಡ್ಡವರಲ್ಲ. ಅವರೇ ನಮಗೆ ವರವನ್ನು ಕೊಟ್ಟಿದ್ದಾರೆ ಅಂತ ಅನುಸಂಧಾನ ಮಾಡಿದ್ದೀವಿ. ಆದ್ರೆ ದೇವರು ಎಲ್ಲರಿಗೂ ಭಕ್ತಿ, ಜ್ಞಾನ, ವೈರಾಗ್ಯವನ್ನು ಕೊಟ್ಟು ಮತ್ತು Ramadevi ಮತ್ತು ಆಚಾರ್ಯರಲ್ಲಿ ಮಾಧ್ವರಲ್ಲಿ ತುಂಬಾ ಭಕ್ತಿ ಕೊಟ್ಟು ಎಲ್ಲರನ್ನೂ ವೈಕುಂಠಕ್ಕೆ ಕರ್ಕಂಡ್ಲಿ ಅಂತ ನನ್ನ ಆಸೆ, ಕೊನೆ ಆಸೆ. ಸಾಕು ಭೂಲೋಕ, ಅವನ ಲೋಕದಲ್ಲೇ ನಾವು ಇದ್ಬಿಡೋಣ ಸಾಕು. ಅವನೇನೋ ಅವನ ದರ್ಶನ ಆದ್ರೆ ಸಾಕು ನಮಗೆ ವೈಕುಂಠದಲ್ಲಿ ಅನ್ನೋ ಆಸೆ ತುಂಬಾ ಆಗ್ತಿದೆ. ಬನ್ನಿ ಇಲ್ಲಿ ತುಂಬಾ ಶ್ರೀ ವಿದ್ಯಾಪೀಠಕ್ಕೆ ಬನ್ನಿ, ಕೃಷ್ಣನ ದರ್ಶನ ಮಾಡಿ. ಆ ಕೃಷ್ಣನ್ ನೋಡ್ತಾ ಇದ್ರೆ ಏನೋ ಒಂದು ವೈಬ್ರೇಷನ್ ಆಗುತ್ತೆ. ಇಲ್ಲಿ ವಿದ್ಯಾಪೀಠಕ್ಕೆ ಬರ್ಬೇಕಾದ್ರೆ ಆಗುತ್ತೆ, ನಾವ್ ಹೇಳೋದೇನ್ ಬೇಡ, ಅಷ್ಟು ಆಗುತ್ತೆ. ನನಗೆ ಅನುಭವ ಆಗಿದೆ, ಅದರಿಂದ ಹೇಳ್ತಾ ಇದ್ದೀನಿ. ಏನಾದರೂ ನನ್ನ ಮಾತಲ್ಲಿ ತಪ್ಪಿದ್ರೆ ದಯಮಾಡಿ ಕ್ಷಮಿಸಿ.
ಇವಾಗ ಓಂಕಾರ ಮೂರ್ತಿ ಮಾತು ಕೇಳಿದ್ರೆ ಅವ್ರು ಏನು ದಾನ ಕೊಟ್ಟಿದ್ದಾರೆ ಅಂತ ನಾನು ತೋರಿಸ್ಬಿಡ್ತೀನಿ ನೋಡಿ. ಇದು ಬೆಳ್ಳಿದು ಶಿಂಶುಮಾರ ಮೂರ್ತಿ. ಎಷ್ಟು ಚೆನ್ನಾಗಿ ಪಾಪ ಅಲ್ಲಿಂದ ದೂರ ಊರಿಂದ ಉಪವಾಸದಲ್ಲಿ ಪಾಪ ಇದೆಲ್ಲ ತೊಗೊಂಬಂದು ಫಸ್ಟು ಕೊಟ್ಬಿಟ್ಟು ನಾನು ಆಮೇಲೆ ಕಾಫಿ ಕುಡಿತೀನಿ ಅಂದರು. ಬಂದ ತಕ್ಷಣ ಫಸ್ಟ್ ಕುಡೀರಿ ಅಂದೆ. ಇಲ್ಲ ಇಲ್ಲ ಅಮ್ಮ, ದಾನ ಕೊಟ್ಬಿಟ್ಟು ಕಾಫಿ ಕುಡಿತೀನಿ ಅಂದರು. ದಾನ ಕೊಟ್ಟಿದ್ದಾರೆ. ನೀವೆಲ್ಲರೂ ಕೂಡ ನಮ್ಮ ಓಂಕಾರ ಮೂರ್ತಿಗೆ ಆಶೀರ್ವಾದ ಮಾಡಿ. ನಾನು ಅವನಿಗೆ ಭಕ್ತಿಯಿಂದ ಕೈ ಮುಗಿದಿದ್ದು, ನಮ್ಮ ಕೃಷ್ಣ ಎಲ್ಲರನ್ನೂ ಎಷ್ಟು ಚೆನ್ನಾಗಿ ಚಮತ್ಕಾರವಾಗಿ ಪರಿವರ್ತನೆ ಮಾಡಿಬಿಡ್ತಾನೆ. ಅವನ ಮಾತಿಗೆ ನನಗೆ ಸೋತೋದೆ. ನೀವೆಲ್ಲರೂ ಕೂಡ ನಮ್ಮ ಓಂಕಾರ ಮೂರ್ತಿಗೆ ಆಶೀರ್ವಾದ ಮಾಡ್ತೀರಾ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಇನ್ನೊಂದು ಮಾತಿದೆ ಅಪ್ಪ, ನನಗೆ ತುಂಬ ಇಷ್ಟ ಆಗಿದ್ದು ನಾವು ಯೂಟ್ಯೂಬಲ್ಲಿ ನೋಡಿದ್ದು, ಆಮೇಲೆ ಅವ್ರಿಗೇನು ನಾವು ಕೊಡೋಕ್ಕಾಗಲಿಲ್ಲ, ಒಂದು ಲೈಕ್ ಅಷ್ಟೇ ಕೊಡ್ತಿದ್ವಿ. ನಮ್ಮಲ್ಲಿರೋ ಡೌಟ್ಗಳು ಪ್ರಾಬ್ಲಮ್ಗಳು ಅಷ್ಟೇ ನಾವು ಕೇಳ್ತಿದ್ವಿ. ಅವ್ರು ಅದಕ್ಕೆ ಅವರು ಗೋಮಾತೆ ಥರ ನಮಗೆ ಕಸ ಕಡ್ಡಿ ತಿಂದರು ಹಾಲು ಮಾತ್ರ ಕೊಡೋ ಥರ ನಮಗೆ ಏನು ಕೇಳಿದ್ರು ಅವರು ಅಮೃತ ಮಾತ್ರ ನಮಗೆ ಕೊಡ್ತಾ ಇದ್ದಾರೆ. ಕೊಟ್ಟು ನಮ್ಮನ್ನು ಇಷ್ಟು ದಿನ ನಮ್ಮನ್ನು ಸಲಹಿದ್ರು. ಮತ್ತು ನಾನು ಕೇಳಿದ ಶಿಂಶುಮಾರ ಮೂರ್ತಿ ಎಲ್ಲೂ ಸಿಗಲಿಲ್ಲ. ಅವರಿಗೆ ಒಂದು ತಿಂಗಳಿಂದ ಹೇಳ್ತಾ ಇದ್ದೆ, ಅವರು ನಾನು ಹೇಳಿದ ತಕ್ಷಣ ತಂದು ಎಲ್ಲ ಅರೇಂಜ್ ಮಾಡಿದ್ರು. ಬರೀ ನಾನು ಹಣ್ಣು ಕಾಯಿ ಅದು ಕೃಷ್ಣ ನನಗೆ ಬುದ್ಧಿ ಕೊಟ್ಟಿದ್ದಕ್ಕೆ ತಂದಿದ್ದು. ಅದು ನಾನು Ramadevi ಮತ್ತು ಆಚಾರ್ಯರಿಗೆ ಏನು ಕೊಟ್ಟರು ಬೆಲೆ ಇಲ್ಲ ಅಂತ ನಾನು ಎರಡು ಮಾತು ಹೇಳೋಕೆ ಇಷ್ಟಪಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರೇ, ದಯವಿಟ್ಟು ಗಮನಿಸಿ, ಶಾಸ್ತ್ರ ಏನು ಹೇಳುತ್ತದೆ ಅಂತ ಕೇಳೋಣ ಬರ್ತೀರಾ?
ಜನ್ಮನಾ ಜಾಯತೆ ಶೂದ್ರಃ ಕರ್ಮಣಾ ಜಾಯತೆ ದ್ವಿಜಃ ವೇದಪಾಠೇನ ವಿಪ್ರತ್ವಂ ಬ್ರಹ್ಮಜ್ಞಾನೇನ ಬ್ರಾಹ್ಮಣಃ.
ಹುಟ್ಟುವಾಗ ಯಾವ ಸಂಸ್ಕಾರವೂ ಇರುವುದಿಲ್ಲವಾದ್ದರಿಂದ ಅವನು ಶೂದ್ರನೆನಿಸುತ್ತಾನೆ. ಆದರೆ ಉಪನಯನ, ಗಾಯತ್ರಿ ಉಪದೇಶ, ಸಂಧ್ಯಾವಂದನೆ, ದೇವರ ಪೂಜಾ ಇತ್ಯಾದಿಗಳಿಂದ ದ್ವಿಜನೆನಿಸುತ್ತಾನೆ. ನಂತರ ವೇದಾಧ್ಯಯನದಿಂದ ವಿಪ್ರನೆನಿಸಿ ಬ್ರಹ್ಮಜ್ಞಾನ ಪಡೆದು ಬ್ರಾಹ್ಮಣನೆನಿಸುತ್ತಾನೆ. ಎಲ್ಲರೂ ಕೇಳಿಸ್ಕೊಂಡ್ರಾ? ಹರೇ ಶ್ರೀನಿವಾಸ.